ಎಲ್ಲರಿಗೂ ರಮೇಶ್ ಕರಬಸಮ್ಮನವರು ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ದೊಡ್ಡಾಟ ರಂಗಭೂಮಿ ಅನ್ನೋ ವಿಶೇಷ ಮಾಲಿಕೆ ಮೇಲೆ ಈ ದೊಡ್ಡಾಟ ಬೆಳೆದು ಬಂದ ಪರಿ ಮತ್ತು ಅದು ಇರ್ತಕ್ಕಂಥ ಸ್ಥಿತಿ ಮತ್ತು ಅದು ಮುಂದುವರಿಬೇಕಾದಂಥ, ಪರಿಣಾಮಕಾರಿಯಾಗಿ ಮುಂದುವರಿಬೇಕಾದಂತಹ ಸ್ಥಿತಿಗತಿಯ ಕುರಿತು ಒಂದಿಷ್ಟು ವಿಶೇಷ ಕಾರ್ಯಕ್ರಮವನ್ನು ಮಾಡೋದು ಅಂತ ನಿಶ್ಚಯಿಸಿದ್ವಿ. ಇದು ಶ್ರೀ ಗುಡ್ಡಪ್ಪ ಕರಬಸಮ್ಮ ಕಲಾವೇದಿಕೆಯ ಮುಖಾಂತರ, ಅಂದರೆ GK ಕಲಾವೇದಿಕೆಯ ಆಶ್ರಯದಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮ. ಈ ದೊಡ್ಡಾಟ ಕ್ಷೇತ್ರದಲ್ಲಿ ಹಲವಾರು ಮಹನೀಯರು ಅಗಣಿತವಾದ ಸೇವೆಯನ್ನು ಮಾಡಿದ್ದಾರೆ. ವಿದ್ವತ್ಪೂರ್ಣ ವ್ಯಕ್ತಿಯ ಪರಿಚಯದೊಂದಿಗೆ ಮಾಡೋದು ಅಂತ ಅಂದ್ಕೊಂಡಿದ್ದೀವಿ. ತಮಗೆ ತಿಳಿದಿರಲಿ, ಜನಪದ ರಂಗಭೂಮಿಯಲ್ಲಿ ಬಹುರೂಪಿಯಾಗಿ ವಿಶೇಷ ಛಾಪು ಮೂಡಿಸಿದ ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ಶ್ರೀಶೈಲ್ ಹುದ್ದಾರ್ ಅವರು. ನಟ, ನಿರ್ದೇಶಕ, ನಾಟಕಕಾರ, ಕನ್ನಡ ಪ್ರಾಧ್ಯಾಪಕರಾಗಿ ಬಹುಶ್ರುತ ಸಾಧನೆಗೈದ ರಂಗಜೀವಿ. ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕಿನ ಶಲವಡಿಯಲ್ಲಿ ಜನಿಸಿದ ಇವರು ಕನ್ನಡದಲ್ಲಿ ಸ್ನಾತಕೋತ್ತರ ಪದವೀಧರರು. ದೊಡ್ಡಾಟ ಪರಂಪರೆ ಮತ್ತು ಪ್ರಯೋಗಗಳು ಕುರಿತು PhD ಪದವಿ ಸಹಿತ ಮಾಡಿದಂಥವ್ರು. ವೃತ್ತಿಯಲ್ಲಿ ಕನ್ನಡ ಪ್ರಾಧ್ಯಾಪಕರು, ಪ್ರವೃತ್ತಿಯಲ್ಲಿ ರಂಗಕರ್ಮಿ. ಕನಕ ವಿಜಯ, ಬುದ್ಧ ಪ್ರಬುದ್ಧ, ಅಕ್ಕಮಹಾದೇವಿ, ಬಾಹುಬಲಿ, ಅನುಭಾವಿ ಅಲ್ಲಮ, ನಿಜಗುಣ ಶಿವಯೋಗಿ, ಭಾಗೀರಥಿ, ಲಿಂಗರಾಜ ದೇಸಾಯಿ ಮುಂತಾದ ದೊಡ್ಡಾಟ ಸಣ್ಣಾಟಗಳಲ್ಲಿ ನಟಿಸಿ ರಸಿಕರ ಮನಗೆದ್ದ ಮಹಾನ್ ಕಲಾವಿದ. ಜಯಿಸಿದ ನಾಯಕ, ಅಮಟೂರ್ ಬಾಳಪ್ಪ, ರಕ್ತರಾತ್ರಿ, ಅಪ್ಪ ಮತ್ತು ಟಿಂಗರ್ ಬುಡ್ಡಣ್ಣ ಇವರು ನಿರ್ದೇಶಿಸಿದ ನಾಟಕಗಳು. ದೊಡ್ಡಾಟ ಒಂದು ಪರಿಕಲ್ಪನೆ, ನೆಲದ ಹಾಡುಗಳು, ಕರ್ನಾಟಕ ಜಾನಪದ ರಂಗಭೂಮಿ, ಸಾಹಿತ್ಯ ಸೌರಭ ಕೃತಿಗಳ ಕರ್ತೃ. ಬನ್ನಿ, ಇವತ್ತು ನಮ್ಮೆಲ್ಲರ ಆತ್ಮೀಯ ಹಿರಿಯರು, ಇತ್ತೀಚೆಗೆ ತಾನೇ ನಿವೃತ್ತಿಯಾದಂತಹ ಮಹಾನುಭಾವರನ್ನ ತಮ್ಮ ಒಂದಿಗೆ ಪರಿಚಯಿಸಲಿಕ್ಕೆ ಇಚ್ಛೆ ಪಡ್ತೀನಿ. ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ ರಮೇಶ್ ಅವರೇ.
ಸರ್, ತಮ್ಮ ಜೊತೆಗೆ ಮಾತಾಡ್ಬೇಕಂತ ಹಲವಾರು ವರ್ಷಗಳಿಂದ ನಾನು ಕಾಯ್ತಾ ಇದ್ದೆ. ವಿಶೇಷವಾಗಿ ರಂಗಭೂಮಿ ವಿಚಾರಕ್ಕೆ ಬಂದ್ರೆ ಅದರಲ್ಲಿಯೂ ಜನಪದ ಕ್ಷೇತ್ರದಲ್ಲಿ ತಾವು ಮಾಡಿದಂಥ ಕೆಲಸ ಅಮೋಘವಾದದ್ದು. ವೃತ್ತಿ ಇಟ್ಕೊಂಡು ಪ್ರವೃತ್ತಿಯಿಂದ ಒಬ್ಬ ಕಲಾವಿದನಾಗಿ ಹೇಗೆ ಎರಡನ್ನ ನಿಭಾಯಿಸಿದ್ರಿ ಸರ್?
ನಾನು ಮುಖ್ಯವಾಗಿ ರಮೇಶ್ ಅವರ ಬಯಲಾಟಕ್ಕೆ ಜಾನಪದ ರಂಗಭೂಮಿ ಅಭ್ಯಾಸ ಮಾಡಲಿಕ್ಕೆ ನನಗೆ ಹಚ್ಚಿದವರು ಸೊಲ್ಬಕ್ನವರು. ನಾನು ರಂಗಭೂಮಿಯಿಂದ ಬಂದವ. ಪ್ರಾಥಮಿಕ ಶಿಕ್ಷಣವನ್ನ ನವಲಗುಂದ ತಾಲೂಕು ಶೆಲವಡಿಯಲ್ಲಿ ಮುಗಿಸಿದವ. ಅದು ಹೆಂಗಿತ್ತು ಶೆಲವಡಿ ಅಂದ್ರೆ, ಅದು ಕಲೆಗಳ ತವರು ಮನೆ.
ಓಹೋ.
ಅಲ್ಲಿ ಗೀಗಿ ಪದ ಹಾಡೋರು, ಭಜನೆ ಹಾಡಾಡೋರು, ಅಲಾವಿ ಹಾಡು ಹಾಡೋರು, ಎಲ್ಲ ಥರದ ನಮ್ಮ ರೈತಾಪಿ ಜನ ಬದುಕಿನೊಂದಿಗೆ ಆ ಕಲೆಗಳನ್ನು ರೂಢಿಸ್ಕೊಂಡಿದ್ರು. ನಾನು ಪ್ರಾರಂಭದಲ್ಲಿನೇ ಒಂದು ಮಾತು ಸ್ಪಷ್ಟಪಡಿಸ್ತೀನಿ, ನಾವು ತಾಳ ಹಿಡಿದಿದ್ದೆ 5ನೇ ಕ್ಲಾಸ್ ಇದ್ದಾಗಿಂದ.
ಓಹೋ. ಹ್ಮ್.
ಅಲ್ಲಿ ಭಜನೆ ಹಾಡುಗಳನ್ನ ಹಾಡಬೇಕು. ಭಜನೆ ಹಾಡುಗಳನ್ನ ಹಾಡುವ ಮೂಲಕ ನಾವು ಈ ಕಲಾಕ್ಷೇತ್ರ ಪ್ರವೇಶ ಮಾಡಿದ್ವಿ. ಭಜನೆ ಹಾಡನ್ನ ಯಾಕೆ ಹಾಡಿದ್ವಿ ಅಂತಂತಂದ್ರೆ, ಭಜನೆ ಒಂದು ಯೂನಿವರ್ಸಲ್ ಕಲೆ ಅದು, ಅದು ಎಲ್ಲರ ಸಾಮೂಹಿಕ ಕಲೆ ಅದು.
ಹೌದು.
ವಿಶೇಷವಾಗಿ ನಮ್ಮಲ್ಲಿ ಒಂದು ಮಾತು ಹೇಳ್ಬೇಕು, ನಮ್ಮ ಉತ್ತರ ಕರ್ನಾಟಕದಲ್ಲಿ ಭಜನೆ ಒಂದು ಗ್ರಾಮದ ಸಾಂಸ್ಕೃತಿಕ ತವರು ಮನೆ ಅದು.
ಹೌದು.
ಎಲ್ಲ ಕಲಾವಿದರು ಬಂದಿದ್ದು ಅಲ್ಲಿಂದನೇ. ಬಸವರಾಜ ರಾಜಗುರು ಇರ್ಬೋದು, ಮಲ್ಲಿಕಾರ್ಜುನ ಮನ್ಸೂರ್ ಇರ್ಬೋದು, ಯಲ್ವಾಳ ಸಿದ್ದಯ್ಯನವರು ಇರ್ಬೋದು, ಇವರೆಲ್ಲ ಆಕ್ಟಿಂಗ್ ಅಥವಾ ಗಾನ ಪರಂಪರೆಯಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದಾರಲ್ಲ, ಇವರೆಲ್ಲ ಪ್ರಾಥಮಿಕ ಶಿಕ್ಷಣದಲ್ಲಿ ಪ್ರಾಥಮಿಕ ಹಂತದಲ್ಲಿ ಭಜನೆ ಒಳಗೆ ಚಲೋ ಹಾಡ್ಯಾನ ಹುಡುಗ ಅಂದ್ಬಿಟ್ಲೆ ಅವ್ನು ಪ್ರಮೋಟ್ ಮಾಡ್ತಿದ್ರು.
ಹೌದು.
ಅವರು ಬಸವರಾಜ ರಾಜಗುರು ಹೋದ್ರು, ಮನ್ಸೂರ್, ಪಂಚಾಕ್ಷರಿ ಗವಾಯಿಗಳು, ಇವತ್ತು ಯಾರು ದೊಡ್ಡ ದೊಡ್ಡ ಹೆಸರು ಹೇಳ್ತೀರಿ ನಾವು ಗಾನ ಪರಂಪರೆಯಲ್ಲಿ, ಅವರೆಲ್ಲ ಈ ನಮ್ಮ ಹಳ್ಳಿಯಾಗ ಭಜನಿ ಅಂತ ನಾವೇನ್ ಕರಿತೇವಿ, ಅಲ್ಲಿ ನಾವು ಅವರು ಹಾಡು ಕಲ್ತಿದ್ದನ್ನ ಧ್ವನಿ ಪ್ಯಾರಾಮೀಟರ್ನ, ಧ್ವನಿಯ ಸಾಂದ್ರತೆಯನ್ನ, ಧ್ವನಿಯ ಶಕ್ತಿಯನ್ನ ಅವ್ರು ಕಂಡ್ಕೊಂಡವರು.
ಹ್ಮ್. ಹ್ಮ್. ಹ್ಮ್.
ನಾವೊಂದ್ ಮಾತು ಇಲ್ಲಿ ಸ್ಪಷ್ಟಪಡಿಸ್ಬೇಕು,
ಹಾ.
ಹಂಗ ಧ್ವನಿಯನ್ನ ಯಾರು ಸರಿಯಾಗಿ ಬಳಕೆ ಮಾಡ್ಕೊಂಡಾರ, ಧ್ವನಿಯಲ್ಲ ಧ್ವನಿಯನ್ನ, ಧ್ವನಿ ಬೇರೆ ಧ್ವನಿ ಬೇರೆ.
ಹ್ಮ್. ಓಹ್.
ಈಗ ನಮ್ಮಲ್ಲಿ ಶ್ರೀಮಂತರಿಗೆ ಧನ್ಯರು ಅಂತಾರ, ದುಡ್ಡಿದ್ದವಾಗ ಅವ್ರಿಗೆ ಧ್ವನಿ ಇರುವುದಿಲ್ಲ.
ಹೌದೌದು. ಹ್ಮ್.
ಆ ಧ್ವನಿ ಯಾವ್ದಪ್ಪ ಅಂದ್ರೆ ಬದುಕಿಗೆ ಯಾರು ಸಮರ್ಪಿಸ್ಕೊಂಡಿರ್ತಾರೆ, ದುಡಿಮೆಗಾರರಿದ್ದಾರೆ, ಶ್ರಮಜೀವಿಗಳಿದ್ದಾರೆ, ಅವ್ರದ್ದು ಧ್ವನಿಯನ್ನ ನಾವು ಇಲ್ಲಿ ಆಲಿಸ್ಬೇಕಾಗತ್ತೆ.
ಹ್ಮ್.
ಹಂಗ ನೋಡಿದ್ರೆ ನಾನು ಪ್ರಾಥಮಿಕ ಹಂತದಿಂದ ಭಜನೆ ಒಳಗಿಂದ ಬೆಳೆದೆ.
ಹ್ಮ್.
ಆ ನಂತರದಲ್ಲಿ ವಯಸ್ಸಿನಲ್ಲಿ ಬಂದಾಗ ಸಾಮಾಜಿಕ ನಾಟಕಗಳಲ್ಲಿ, ಪೌರಾಣಿಕ ನಾಟಕಗಳಲ್ಲಿ ನನ್ನ ಆಸಕ್ತಿ ಹೆಚ್ಚಿತ್ತು.
ಹಾ ಹಾ ಹಾ.
ನಮ್ಮೂರಲ್ಲಿ ನನ್ನ ಎದುರಿಗೆ ನಾನು 6ನೇ ಕ್ಲಾಸ್ ಇದ್ದಾಗನೇ ಟಿಪ್ಪು ಸುಲ್ತಾನ್ ನಾಟಕ ಆಡ್ತಿದ್ರು.
ಓ. ಹ್ಮ್.
ಆಮೇಲೆ ನಮ್ಮ ಊರಿನ ಇತಿಹಾಸ ಏನ್ ಹೆಂಗಿತ್ತಂದ್ರೆ, ಕಿತ್ತೂರು ಚೆನ್ನಮ್ಮ ನಾಟಕ ಆಡಿದ್ರೆ ಆಣಿ ಮೇಲೆ ಚೆನ್ನಮ್ಮ ಕರ್ಕೊಂಡ್ ಬರೋದು.
ಓಹೋ.
ಸ್ಟೇಜ್ ನಲ್ಲಿ ಆಣಿ ಬರುವಷ್ಟು ಬಂದು ಹೋಗುವಷ್ಟು ಒಂದು ಸ್ಟೇಜ್ ಕಟ್ತಿದ್ರು, ರಂಗಭೂಮಿ ಮಾಡ್ತಿದ್ರು.
ವಿಸ್ತಾರವಾದ ರಂಗಭೂಮಿ ಹ್ಮ್.
ಇವತ್ತು ನಾವು ಅದನ್ನು ನೆನೆಸ್ಕೊಂಡ್ರೆ ಮೈ ಜುಮ್ಮ ಅಂತ. ಅಂದ್ರೆ ಅಂತಂತ ಕಲಾವಿದರು ಅಷ್ಟು ಶಕ್ತಿ ಸಾಮರ್ಥ್ಯಗಳಂತ ಊರಿನ ಜನರ ನಡುವೆ ನಾ ಬೆಳೆದೆ.
ಓ.
ನಾ ಡಿಗ್ರಿ ಮುಗಿಸಿ MA ಮುಗಿಸಿದಾಗ ಇಲ್ಲಿ ನನಗೆ ರಂಗಭೂಮಿಯ ಪಾಠಗಳನ್ನ ಹೇಳ್ಕೊಟ್ಟರು ಚಂದ್ರಶೇಖರ್ ಪಾಟೀಲ್ ಮತ್ತು ನಮ್ಮ ಎ ಮುರುಗಪ್ಪ ಅವರು.
ಹ್ಮ್. ಹಾ.
ನನ್ನ ಬಹುತೇಕ ಸಂಪಿಗೆ ತೋಟದಾರ ಸರ್ ಇರ್ಲಿಲ್ಲ ಅಂದ್ರೆ ಇವತ್ತು ಈ ಮಟ್ಟಕ್ಕೆ ನಾನು ಅಭ್ಯಾಸ ಮಾಡ್ತಿದ್ದೆ ಇಲ್ಲ ಗೊತ್ತಿಲ್ಲ.
ಹ್ಮ್.
ಮಹೇಶ್ವರಯ್ಯ ಅವ್ರ ಸರ್ ಕಡೆ ನಾನು MA ಮುಗಿಸಿದ ಮೇಲೆ PhD ಮಾಡ್ಬೇಕಾಯ್ತು.
ಹ್ಮ್.
PhD ಮಾಡೋದು ಒಂದು 10 ವರ್ಷದ ಕೆಲಸ ಆಗಿದೆ ನನ್ನ.
ಹ್ಮ್.
PhD ಮಾಡ್ಲಿಕ್ಕೆ ಇರೋ ಅವಧಿ 4 ವರ್ಷ.
ಹೌದು.
ಬಟ್ ನಾನು ಅಭ್ಯಾಸ ಮಾಡಿದ ವರ್ಷ ಅಂದ್ರೆ 10 ವರ್ಷ. 10 ವರ್ಷ ಸಂಗ್ರಹ ಮಾಡಿ ಅದರೆಲ್ಲ ಸಾಧಕ ಬಾಧಕಗಳನ್ನು ಹುಡುಕಿದೆ. ನನಗೆ ದೊರೆತ ಸಂಪನ್ಮೂಲಗಳಲ್ಲಿ ಈ ದೊಡ್ಡಾಟನೇ ಬಯಲಾಟದ ಬಗ್ಗೆನೇ ಮಾಡ್ಬೇಕಂತ ಹೇಳ್ಕೊಟ್ರು ಸಲ್ವಕ್ನವ್ರು.
ಓಹೋ, ಅಂದ್ರೆ ದೊಡ್ಡಾಟದ ಗೇಳು ಪ್ರಾರಂಭ ಆಗಿದ್ದ ಸ್ವಲ್ಪ ನರ್ಸರಿಯಿಂದ.
ಸಲ್ವಕ್ ನರ್ಸರಿಂದ. ನಾನು ಬೇಸಿಕಲಿ ಅಂದ್ರೆ ಪ್ರಾಥಮಿಕ ಡಿಗ್ರಿ ಮುಗಿಸಿದ ತಕ್ಷಣ ರಂಗಭೂಮಿ ಅಭ್ಯಾಸ ಮಾಡಿದೆ.
ಹ್ಮ್
ಮೈಸೂರಿಗೆ ಹೋದೆ ನಾನು. BV Karanth ನಿರ್ದೇಶನದೊಳಗೆ ಒಂದು ವರ್ಕ್ಶಾಪ್ ಇತ್ತು. ಆ ವರ್ಕ್ಶಾಪ್ನಲ್ಲಿ ಕಿಂಗ್ಲಿ ನಾಟಕ ಮಾಡಿದೆ.
ಹ್ಮ್ ಹ್ಮ್
ನನಗೆ ರಂಗಭೂಮಿಯ ಗ್ರಾಮೀಣ ಹವ್ಯಾಸಿ ರಂಗಭೂಮಿಯಿಂದ ನಗರದ ಹವ್ಯಾಸಿ ರಂಗಭೂಮಿಗೆ ಬಂದೆ ನಾವು.
ಹ್ಮ್ ಹ್ಮ್ ಹ್ಮ್
ಗ್ರಾಮೀಣ ಹವ್ಯಾಸಿ ರಂಗಭೂಮಿ ಇವತ್ತು ಬಹಳ ತೊಂದರೆಯಲ್ಲಿದೆ.
ಹ್ಮ್
ಅಂದ್ರೆ ಅದ್ರ ಬಗ್ಗೆ ಬರೆಯೋರೇ ಇಲ್ಲ.
ಹ್ಮ್
ಇವತ್ತು ಗ್ರಾಮೀಣ ಹವ್ಯಾಸ ರಂಗಭೂಮಿಯಿಂದ ಬಂದವರು ಹುಡುಗಿಯರು ಬಸಣ್ಣ, ಏನಿಗೆ ಬಾಳಪ್ಪ, ಕಂಬ ನಾಟಕ ಕಟ್ಟಿದ್ರು ಇವರು.
ಹೌದು. ಹ್ಮ್
ಬಟ್ ನಮ್ಮ ಇತಿಹಾಸ ಏನ್ ಹೇಳಕತ್ತೈತೆ ಅಂದ್ರೆ, ಈಗ ಹವ್ಯಾಸಿ ರಂಗಭೂಮಿ ಪಾರ್ಸಿ ರಂಗಭೂಮಿಯಿಂದ ಪ್ರೇರಣೆಗೊಳ್ತು ಅಂತ ಹೇಳಿ 19ನೇ 18ನೇ ಶತಮಾನ, 17 19ನೇ ಶತಮಾನ ತಂದು ಹಚ್ಬಿಡ್ತಾರೆ.
ಹೌದು.
ಆದ್ರೆ ಅದರ ಪ್ರಾರಂಭ ಮೂಲ ಆಗಿದ್ದು ಜಾನಪದ ರಂಗಭೂಮಿಯಿಂದ.
ಹ್ಮ್ ಹ್ಮ್
ಜಾನಪದ ರಂಗಭೂಮಿ ಅಂದ ತಕ್ಷಣ ನಾವೀಗ ನಿಮ್ಮೆದುರಿಗೆ ನಾವು ಮಾತಾಡಕತ್ತಿದ್ದು ಹವ್ಯಾಸಿ ರಂಗಭೂಮಿ ಬಗ್ಗೆ ಅಲ್ಲ, ಗ್ರಾಮೀಣ ಹವ್ಯಾಸಿ ರಂಗಭೂಮಿ ಬಗ್ಗೆ ಅಲ್ಲ, ಕಂಪನಿ ನಾಟಕದ ರಂಗಭೂಮಿ ಅಲ್ಲ.
ಹ್ಮ್ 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 ಹ್ಮ್
ನಾನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ಬೇಕು ಅಂದ್ಕೊಂಡಿದ್ದು ಜಾನಪದ ರಂಗಭೂಮಿ ಬಗ್ಗೆ.
ಹ್ಮ್ ಎಸ್.
ಯಾವ ಜನ ತಮ್ಮ ಬದುಕಿನ ಉಸಿರನ್ನ ಈ ನೆಲದ ಜೊತೆಗೆ ಉತ್ತಿ ಬಿತ್ತಿ ಬೆಳೆದು ದೇಶಕ್ಕೆ ಒಂದು ತನ್ನ ಕೊಡ್ತಾರಲ್ಲ ಆ ರೈತ, ಅವನು ತನ್ನ ಬಿಡುವಿನ ವಿರಾಮದ ವೇಳೆಯಲ್ಲಿ ಇಂಥ ಕಲೆಗಳನ್ನು ಪೋಷಿಸಿಕೊಂಡು ಬಂದರು.
ಹ್ಮ್
ಅದ್ರ ಬಗ್ಗೆ ನನಗೆ ಮಾಹಿತಿ ಕೊಟ್ಟರು ಸಲ್ಬಗ್ನವರು. ಅವ್ರು ಹೇಳಿದ್ರು, ಹವ್ಯಾಸ ರಂಗಭೂಮಿ ಬಗ್ಗೆ ನೀ ಮಾಡ್ಬೇಕಾದ ಕೆಲಸ ಬಹಳಷ್ಟು ಮಂದಿ NSD ತನಕ ಅದಾರ, ಬಹಳ ಮಂದಿ ಮಾಡ್ಯಾರ. ಇಲ್ಲಿ ಬಯಲಾಟಕ್ಕೆ ಬಾನಿ, ಈ ಬಯಲಾಟಕ್ಕೆ ಬಂದ್ರೆ ಒಂದು ಒಬ್ಬರ ಇಬ್ಬರು ಕೆಲಸ ಮಾಡಿದಾರೆ. ಆ ತಕ್ಷಣ ನಾನು ಬಯಲಾಟಗಳಲ್ಲಿ ಅಭ್ಯಾಸ ಮಾಡುವ ಪ್ರಾರಂಭದ ಸಮೀಕ್ಷೆ ಮಾಡಿದೆ. ಮೈಸೂರು ಕಡೆ GCM ಪರಮಶಿವಯ್ಯನವರು ಇದ್ರ ಬಗ್ಗೆ ಒಂದು ದೊಡ್ಡ ಒಂದು ಬೆಳಕು ತಂದಿದ್ರು ಅವರು.
ಹ್ಮ್ ಬಯಲಾಟ ಪರಂಪರೆ ಮೇಲೆ.
ಬಯಲಾಟ ಮಕ್ಕಳ ಬಯಲಾಟಗಳನ್ನ, ಘಟ್ಟದ ಬಯಲಾಟಗಳನ್ನ GCM ಪರಮಶಿವಯ್ಯನವರು ಅಲ್ಲಿ ಮೈಸೂರಲ್ಲಿ ಒಂದು ವರ್ಕ್ಶಾಪ್ ಮಾಡಿ ಆ ಜೊತೆಗೆ ಅಲ್ಲಿ ಕೆಲಸ ಮಾಡಿದ್ರು ಅವಾಗ ಅಷ್ಟೊತ್ತಾಗ್ಲೆ.
ಹ್ಮ್ ಹ್ಮ್ ಅದು ಯಾವ ಸಮಯ ಸರ್ ಅದು?
ಅದು ಸುಮಾರು 1960ರಿಂದ 70ರ ಸುಮಾರಿಗೆ.
ಓಹೋ. ಹ್ಮ್
ಆಮೇಲೆ ನನಗೆ 80ರ ಸುಮಾರಿಗೆ ಮಲ್ಶೆಟ್ರು ಒಂದು ಉತ್ತರ ಕನ್ನಡ ಬಯಲಾಟಗಳ ಒಂದು ಪುಸ್ತಕ ಬರೆದಿದ್ರು.
ಹೌದು.
ಅದಾದ್ಮೇಲೆ ನಮ್ಮ ದುರ್ಗಾದಾಸ್ ಬಳ್ಳಾರಿ ಜಿಲ್ಲೆ ಬಯಲಾಟಗಳು ಅಂತ ಒಂದು ಪುಸ್ತಕ ಬಂತು.
ಹ್ಮ್
ಈ ಮೂರು ಜನ ಮಹನೀಯರು ಹಾಕಿಕೊಟ್ಟ ಬೇಸ್ ಐತಲ್ಲ, ಅಡಿಪಾಯ ಐತಲ್ಲ, ಈ ಅಡಿಪಾಯದೊಳಗೆ ಏನಾಗಿತ್ತು ಅಂದ್ರೆ ಗ್ರಾಂಥಿಕತೆ ಅಷ್ಟೇ ಇತ್ತು.
ಹ್ಮ್ ಹ್ಮ್
ಪ್ರಾಕ್ಟಿಕಲಿ ಅವ್ರು ಇದ್ರಾಗ ಇನ್ವಾಲ್ವ್ ಆಗಿದ್ದಿಲ್ಲ. ನೋಡಿ ಆಟ ನೋಡಿ ಬರೆದ್ರೆ ವಿನಃ ಕೆರೆಯಾಗ ನೀರಾಗ ನಿಂತು ಬರೀಲಿಲ್ಲ, ನೀರ್ ಹೊರಗಡೆ ನಿಂತು ಬರೀತಿದ್ರು, ಕೆರೆ ದಂಡಿ ಮೇಲೆ ನಿಂತು ಮಾತಾಡಿದ್ರು ಅವರು.
ಹ್ಮ್ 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 ಪ್ರಾತ್ಯಕ್ಷಿಕೆ ಬೇಕಂತ.
ನಾನು ಪ್ರಾಕ್ಟಿಕಲಿ ಪ್ರಾತ್ಯಕ್ಷಿಕೆಗೆ ಬಂದೆ, ಒಂದು ತಂಡ ಕಟ್ಟಿದ್ವಿ.
ಹ್ಮ್
ಸೊಲ್ಬಕ್ನವರು ನಾವು ಮಾಡಿದ ಒಂದು ದೊಡ್ಡ ಮಹತ್ವದ ಕೆಲಸ ಏನಂದ್ರೆ,
ಹ್ಮ್
ತಂಡಗಳನ್ನು ಕಟ್ಟಿಕೊಂಡು ಆ ಕಲಾವಿದರನ್ನ ತರಬೇತಿಗೊಳಿಸಿ, ಹಂಗಾದ್ರೆ ಇದೊಂದು ದೊಡ್ಡ ಪರಂಪರೆ ಐತಿ ಇದಕ್ಕೆ, ಬಯಲಾಟಕ್ಕೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಎಲ್ಲೈತಿ ಬಯಲಾಟ ಅಂತ ಬಹಳ ಮಂದಿಗೆ ಆಶ್ಚರ್ಯ ಆಗುತ್ತೆ. ಕರ್ನಾಟಕದ ನಿಜವಾದ ರಂಗಭೂಮಿ ಬಯಲಾಟ.
ಹ್ಮ್
ಈ ಬಯಲಾಟಗಳನ್ನ ನೋಡಿ, ಸ್ಟಾರ್ಟಿಂಗ್ ಪ್ರಾರಂಭದಲ್ಲಿ ಯಕ್ಷಗಾನ ಜಾನಪದ ಅಕಾಡೆಮಿ ಅಂತ ಹೆಸರಿತ್ತು.
ಹೌದು ಹೌದು.
ಅದಕ್ಕೆ ಯಕ್ಷಗಾನದವ್ರು ಬಂದು ಒಂದ್ ಸ್ವಲ್ಪ ಸೇರಿಸಿದ್ರು.
ಹ್ಮ್
ಜಾನಪದ ಯಕ್ಷಗಾನ ಅಕಾಡೆಮಿ ಅಂತ ಆತು ವೀರಪ್ಪ ಮೊಯ್ಲಿಯವರ ಕಾಲಕ್ಕೆ.
ಹೌದು. ಹಾ.
ಯಕ್ಷಗಾನ ಅಂತ ಸೇರಿಸಿದ ಅಕಾಡೆಮಿಗೆ.
ಬಯಲಾಟ ಅಕಾಡೆಮಿ ಪ್ರಾರಂಭ ಆಗಿದ್ದು ಯಾವ ವರ್ಷ ಸರ್?
ಮೊನ್ನೆ ಮೊನ್ನೆ
ಹ್ಮ್ ಹ್ಮ್
1988ರಲ್ಲಿ 89ರಲ್ಲಿ ಹುಬ್ಬಳ್ಳಿಯೊಳಗ ಒಂದು ಸಾಹಿತ್ಯ ಸಮ್ಮೇಳನ ಆಯ್ತು, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ.
ಹ್ಮ್
ಅವಾಗ ನಾವು ಕರಪತ್ರ ಹಂಚಿದ್ವಿ, ಬದಲಾದ ಅಕಾಡೆಮಿ ಹೆಸರು ಏನ್ ಸೋಜಿಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಈ ಯಕ್ಷಗಾನ ಅಕಾಡೆಮಿ ಯಕ್ಷಗಾನ ಅಂತ ಸೇರಿಸಿದ್ರು. ಅದಕ್ಕೆ ಜಾನಪದ ಅಕಾಡೆಮಿ ಹೋಗಿ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಆಯ್ತು.
ಹ್ಮ್ ಹ್ಮ್
ಜಾನಪದ ಯಕ್ಷಗಾನ ಅಕಾಡೆಮಿ ಹೋಗಿ ಬರೀ ಯಕ್ಷಗಾನ ಅಕಾಡೆಮಿ ಆಯ್ತು.
ಹ್ಮ್
ಅವಾಗ ನಾವು ಮತ್ತೆ ಹೋರಾಟ ಮಾಡಿದ್ವಿ, ಬಯಲಾಟಕ್ಕೊಂದು ಅಕಾಡೆಮಿ ಬೇಕು ಅಂತ.
ಹೌದು.
ಆ ಹೋರಾಟದ ಮುಂಚೆ ಇದ್ದವ್ರು ನಾನು ಮತ್ತು ಸೊಲ್ಬಕ್ನವರು.
ಹ್ಮ್
ಸುಮಾರು ಒಂದು ಯಡಿಯೂರಪ್ಪ ಅವರ ಮುಖ್ಯಮಂತ್ರಿ ಇದ್ದ ಟೈಮ್ಗೆ, ಕುಮಾರಸ್ವಾಮಿ ಇದ್ದ ಟೈಮ್ಗೆ ಬಹಳ ಹೋರಾಟ ಮಾಡಿದ ಮೇಲೆ ಬಯಲಾಟ ಅಕಾಡೆಮಿ ಅಂತ ನಮಗೆ ಒಂದು ಅಕಾಡೆಮಿಯನ್ನ ಮಾಡಿದ್ರು.
ಹ್ಮ್
ಅದು ಹೋಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾಗಲಕೋಟೆ ವರ್ಕ್ ಮಾಡ್ತಾ ಇದೆ, ಕೆಲಸ ಮಾಡ್ತಾ ಇದೆ.
ಹ್ಮ್
ಅಂದ್ರೆ ಒಂದು ಅಕಾಡೆಮಿ ಬಯಲಾಟಕ್ಕೆ ಬೇಕು ಅಂತ ಕೇಳುವಂತ ನಾವು ಈಗ ಅದ್ರ ಮುಂದುವರೆದು ಯಕ್ಷಗಾನ ಕಲೆಗೆ ಒಂದು ಅಕಾಡೆಮಿ ಬೇಕಾಗಿದೆ ಮಾಡಿದ್ರು ಅವರು.
ಹ್ಮ್ ಹ್ಮ್
ಬಯಲಾಟ ಅಕಾಡೆಮಿಗೆ ಮತ್ತೆ ಯಕ್ಷಗಾನ ಅಕಾಡೆಮಿಗೆ ಏನು ವ್ಯತ್ಯಾಸ ಇದೆ ಅಂತ ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ಹಾ ಹಾ.
ಯಕ್ಷಗಾನ ಅಕಾಡೆಮಿ ಎರಡೇ ಎರಡು ಮೂರು ಜಿಲ್ಲೆಯಲ್ಲಿದೆ.
ಹ್ಮ್
ತೆಂಕುತಿಟ್ಟು, ಬಡಗುತಿಟ್ಟು, ಮಹಾಬಡಗುತಿಟ್ಟು ಅಂತ ಮೂರು ವೆರೈಟಿ ಯಕ್ಷಗಾನ ಮಾಡ್ತಾರೆ ಅವರು. ನಮ್ದು ಬಯಲಾಟ ಇದು 24 ಜಿಲ್ಲೆಯೊಳಗಿದೆ.
ಹ್ಮ್
ಬಯಲಾಟಕ್ಕೆ ದೊಡ್ಡಾಟ ಅಂತಾರೆ, ಮೂಡಲ್ಪಾಯ ಅಂತಾರೆ, ಯಕ್ಷಗಾನಕ್ಕೆ ಪಡವಲ್ಪಾಯ ಅಂತಾರೆ.
ಹ್ಮ್ ಹ್ಮ್
ಈ ಮೂಡಲ್ಪಾಯ, ಮೂಡಲ್ ಅಂತಂದ್ರೆ ಸೂರ್ಯ ಹುಟ್ಟುವ ದಿಕ್ಕು, ಈ ಅಂದ್ರೆ ಉತ್ತರ ಕರ್ನಾಟಕದ ಬಹುಭಾಗ ಅಂತ ನೀವು ಅರ್ಥ ಮಾಡ್ಕೋಬೇಕು.
ಹ್ಮ್
ಈ ಮೂಡಲ್ಪಾಯದ ಬೆಳವಣಿಗೆ
ಹ್ಮ್
ಹಿರಿಯಾಟ, ಅಟ್ಟದಾಟ, ತೋಂಗ, ಕೇಳಿಕೆ, ಹಿಂಗೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಹೆಸರಿಂದ ಇದು ಒಂದೇ ಕಲಾ ಪ್ರಕಾರ.
ಹ್ಮ್ ಹ್ಮ್.
ಬಳ್ಳಾರಿ ತೆಲುಗು ಆಂಧ್ರ ಪ್ರದೇಶದ ಬಾರ್ಡರ್ ಅಲ್ಲಿ ಇರುವಂತ ಸರಹದ್ನಲ್ಲಿ ಇದಕ್ಕೆ ವೀಧಿ ನಾಟಕ ಅಂತಾರೆ.
ಹಾ ಹಾ
ತಮಿಳುನಾಡಿನ ಬಾರ್ಡರ್ನಲ್ಲಿ ಮೈಸೂರು ದಂಡೆ ಉಂಟ ತೆರಕುತ್ತು ಅಂತಾರೆ.
ಸರಿ. ಹ್ಮ್
ಈ ತೆರಕುತ್ತು ಮತ್ತು ವೀಧಿ ನಾಟಕ ಮತ್ತು ಬಯಲಾಟ, ದೊಡ್ಡಾಟ ಮೂರು ಒಂದೇ ಸಮಾನ ಆಶಯಗಳನ್ನ ಒಳಗೊಂಡಂತ ಆಟಗಳು.
ಹ್ಮ್ ಹ್ಮ್
ಈ ಬಯಲಾಟದಲ್ಲಿ ಮತ್ತೆ ಒಂದು ಸಣ್ಣಾಟ ಇದೆ, ಮತ್ತೊಂದು ಪಾರಿಜಾತ ಇದೆ, ಮತ್ತೊಂದು ಹೆಸರು ಸಂಗ್ಯಾಬಾಳೆ ಇದೆ, ಅಂದ್ರೆ ದಪ್ಪನಾಟ ಇದೆ, ರಾಜನಾಟ ಇದೆ, ರಾಧಾನಾಟ ಇದೆ, ದಾಸರಾಟ ಇದೆ.
ಹ್ಮ್ ಹ್ಮ್ ದಪ್ಪಿನಾಟ, ದಾಸರ.
ಇಷ್ಟು ವೆರೈಟಿಯಾಗಿ ಬರುವಂತ ಬಯಲಾಟಗಳನ್ನ ನಾವು ಸಾರಾಸಗಟಾಗಿ ಅವ್ರ ಅಜ್ಞಾನ ಐತಂತ ಅದನ್ನು ಬಿಟ್ಬಿಟ್ಟು ಕೆಲವು ವೃತ್ತಿ 33 ತಂಡ ಇದಾವೆ ಬರೇ ಯಕ್ಷಗಾನದವರು. ಬಹುತೇಕ ನನಗೆ ಅನಿಸಿದ ಮಟ್ಟಿಗೆ 30-34 ತಂಡ ಇವತ್ತು ಕರ್ನಾಟಕದಲ್ಲಿ 3 ಜಿಲ್ಲೆಯಲ್ಲಿ ಆಕ್ಟಿವ್ ಇದ್ದಾರೆ. ಪ್ರತಿ ಊರಿಗೆ ಒಂದೊಂದು, ಪ್ರತಿ ಊರಿಗೆ ಒಂದೊಂದು, ಊರಿಗೆ ಎರಡೆರಡು, ಊರಿಗೆ ಮೂರು ಮೂರು, ಓಣಿಗೆ ಒಂದೊಂದು ಬಯಲಾಟ ತಂಡ ನಮ್ಮದು.
ಹೌದು.
ಬಯಲಾಟದ ಮೂಡಲಪಾಯ ನಾ ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಮೂಡಲಪಾಯದ ಆಟಗಳನ್ನ ನಾವು ಬಹಳ ನಿರ್ಲಕ್ಷ್ಯ ಮಾಡಿದ್ವಿ.
ಹ್ಮ್
ವಿದ್ಯಾವಂತರು ಪ್ರವೇಶ ಆಗ್ಲಿಲ್ಲ.
ಹ್ಮ್
ವಿದ್ಯಾವಂತರು ಪ್ರವೇಶ ಆಗಿದ್ರೆ ಯಕ್ಷಗಾನ ತರ ಅರ್ಥಧಾರಿಗಳಾಗ್ಬೇಕಾಗಿತ್ತು ನಾವು. ಯಕ್ಷಗಾನ ನಾನು ಬೈತಾ ಇಲ್ಲ, ಯಕ್ಷಗಾನ ಅವ್ರ ಬಗ್ಗೆ ನಮ್ದು ತಕರಾರಿಲ್ಲ.
ಹ್ಮ್
ಅದು ಮೂಲತಃ ಗಾನ ಪರಂಪರೆ.
ನಾನು
ಯಕ್ಷಗಾನ ಅದು ಬೇರೆ ಬೇರೆ ಕಡೆಯಿಂದ ಕಲಾ ಬಾರೋ ಮಾಡ್ಕೊಂಡಿತ್ತಂದ್ರೆ, ಒಂದ್ ಕಡೆ ಮುಖವರ್ಣಿಕೆ ಬಗ್ಗೆ, ವೇಷಭೂಷಣ ಬಗ್ಗೆ, ಕುಣಿತಗಳ ಬಗ್ಗೆ ನೀವು ಅಬ್ಸರ್ವ್ ಮಾಡ್ತಿರ್ಬೇಕು. ಯಕ್ಷಗಾನದ್ದೇ ಒಂದು ಸಪ್ರೇಟ್ ಬೇರೆ ಬೇರೆ ಅಂದ್ರೆ ಅವ್ರ ಮನೆ ಒಂದಿಷ್ಟು, ಇವ್ರ ಮನೆಗೆ ಒಂದಿಷ್ಟು, ಇವ್ರ ಮನೆಗೆ ಒಂದಿಷ್ಟು, ಆ ಕಡೆ ಕಾಲ್ ತಗೊಂಡ್ಬಂದು ಮಿಶ್ರ ಮಾಡ್ದಂಗೆ ಇದೆ ಯಕ್ಷಗಾನ.
ಹ್ಮ್ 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 ಹ್ಮ್
ಬಟ್ ಒರಿಜಿನಲಿ ದಕ್ಷಿಣಾದಿ ಸಂಗೀತವನ್ನು ಇಟ್ಟುಕೊಂಡಂಥದ್ದು, ತನ್ನದೇ ಅಂತ ಛಾಪ್ ಮೂಡಿಸಿದಂಥ ರಾಗಮಾಲಿಕೆ ಹೆಸರು ಮಾಡಿದಂಥದ್ದು ಯಾವ್ದಾದ್ರು ಇದ್ರೆ ಅದು ದೊಡ್ಡಾಟ, ಅದು ಬಯಲಾಟ, ಅದು ಆಟದ ಆಟ, ಅದು ಹಿರಿಯಾಟ, ಅದು ತೊಂಗ, ಅದು ಕೇಳಿಕೆ.
ಹ್ಮ್ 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 ಹ್ಮ್
ಇಷ್ಟು ಕಲಾ ಪ್ರಕಾರದಲ್ಲಿ ಇಷ್ಟೆಲ್ಲ ಇರುವಂತ ಈ ದೊಡ್ಡಾಟದ ಬಗ್ಗೆ ನಾವು ನಿರ್ಲಕ್ಷ್ಯ ಮಾಡಿದ್ವಿ.
ಹೌದು.
ವಿದ್ಯಾವಂತರ ಪ್ರವೇಶ ಆಗಲಿಲ್ಲ. ನಾವು ಅವಾಗ 80ರ ದಶಕದಲ್ಲಿ, 88, 89, 90ರ ದಶಕದಲ್ಲಿ ಗ್ರಾಮೀಣ ಉತ್ಸವಗಳನ್ನು ಪ್ರಾರಂಭ ಮಾಡಿದ್ವಿ.
ಹ್ಮ್ ಹ್ಮ್
ಬೆಳ್ತನಕ ಆಡೋದು ಅಂತ, ದೊಡ್ಡ ಆಟಗಳಂದ್ರೆ ಬೆಳ್ತನಕ ಆಡೋದು ಅಂತ.
ಹೌದು.
ಈಗ ನಮ್ಮಲ್ಲಿ ಹಳ್ಳಿಯಾಗ ದೊಡ್ಡ ಆಟ ದಡ್ರ ಆಟ ಅಂತ ಹೇಳ್ತಾರೆ.
<laughs>
ಇವತ್ತು ನೋಡ್ರಿ, ವಸ್ತ್ರ ಸಂಹಿತೆ ಅಂತ ಒಂದೈತಿ.
ಹೌದು.
ವಸ್ತ್ರ ಸಂಹಿತೆ ಅಂದ್ರೆ ಯಾವ ಉಡುಪು ಹಾಕೋಬೇಕು, ಯಾವ ಡ್ರೆಸ್ ಹಾಕೋಬೇಕು, ಹೆಂಗ ನಾವು ನಮ್ಮ ಪ್ರತಿಯೊಂದು ಶಾಲೆ ಕಾಲೇಜಿನವ್ರು ತಮ್ಮ ತಮ್ಮ ಡ್ರೆಸ್ ಕೋಡ್ ಅಂತ ಮಾಡ್ಯಾರ. ಈಗ ಇವತ್ತು ಸಿನಿಮಾದವ್ರಿಗೆ ಏನಿದೆ ಡ್ರೆಸ್ ಕೋಡ್?
ಹ್ಮ್ ಹ್ಮ್
ಬಟ್ಟಾ ಬೈಲಿದ್ದಾರೆ ಅವ್ರು, ಬರೇ ಬತ್ಲಾಗ್ತಾರೆ ಲಾಸ್ಟಿಗೆ.
ಹೌದು.
ಅಂಗಿ ಪ್ಯಾಂಟ್ ಕಿತ್ತು ಹೋಗ್ಬಿಡ್ತಾರೆ.
ಹ್ಮ್
ನಮ್ಮ ಮಕ್ಕಳಿಂದ ಕಲಿಬೇಕಾ? ನಮ್ಮ ಮಕ್ಕಳು ಬಣ್ಣ ಬಣ್ಣದ ಚಿತ್ತಾರಗಳು ನೋಡ್ಬೇಕು, ಬಣ್ಣ ಬಣ್ಣದ ಮಾತುಗಳನ್ನು ಕಾಣಬೇಕು, ಬಣ್ಣ ಬಣ್ಣದ ಬದುಕನ್ನು ಬದುಕಬೇಕು ಅವರು. ಆ ಕಾರಣಕ್ಕಾಗಿ ಆ ಮುಖವರ್ಣಿಕೆ, ಆ ಮಾತುಗಾರಿಕೆ, ಸಂಭಾಷಣೆ, ಇವ ಮೊದಲು ಅವೆಲ್ಲ ಬೈಪಾಟಿದ್ದು ಸರ್.
ಹೌದು.
ಬೈಪಾಟ್ ಇದ್ದಿದ್ದನ್ನ ಮತ್ ಇತ್ತೀಚೆಗೆ ನಾವು ಬರೆಯಕತ್ತಿದೀವಿ. ನಮ್ಮ ಗ್ರಾಮೀಣ ಜನ ಆ ಕಲೆಯನ್ನು ಇವತ್ತಿನ ತನಕ ಪೋಷಿಸ್ಕೊಂಡು ಬಂದಿದ್ದಾರೆ, ಅದನ್ನು ಉಳಿಸ್ಕೊಂಡ್ ಬಂದಿದ್ದಾರೆ. ಆ ಉಳಿಸಿದ್ದನ್ನ ನಾವು ಇವತ್ತು ಸರ್ಕಾರಕ್ಕೆ ಹೇಳಬೇಕಾಗಿದೆ.
ಮುಂದುವರ್ಸ್ಕೊಂಡು ಹೋಗಿ.
ಕರ್ನಾಟಕದ ನಿಜವಾದ ಕಲೆ ಯಾವ್ದಪ್ಪ ಅಂದ್ರೆ ಬಯಲಾಟಗಳು. ಹಿಂಗಾಗಿ ರಂಗಾಯಣ ಅಂತ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ ಸರ್ಕಾರ.
ಹೌದು.
ಎಲ್ಲಿ? ಮೈಸೂರಲ್ಲಿ.
ಹಾ.
ಅಂದ್ರೆ ರಾಮಾಯಣ ಅಂದ ಪರಿಕಲ್ಪನೆ, ರಾಮಾಯಣದ ಹೆಸರಿನಲ್ಲಿ ಅಂತ ರಂಗಾಯಣ ಅಂದ್ರೆ ರಾಮಾಯಣ ಅಂತ ನಮ್ ನೆನಪು ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ನಾನು ಇವತ್ತು ಒತ್ತಾಯ ಮಾಡ್ತೀನಿ, ಬಯಲಾಟಕ್ಕೆ ಬಯಲಾಟ ಭಾರತ ಅಂತ ಮಾಡ್ರಿ, ಒಂದು ರೆಪರ್ಟ್ರಿ ಮಾಡ್ರಿ.
ಹ್ಮ್ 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 ಹ್ಮ್.
ನಮ್ಗೆ ರೆಪರ್ಟ್ರಿ ಅಗತ್ಯ ಇದೆ ಈಗ. ಯಾಕೆ ಅಗತ್ಯ ಇದೆ ಅಂದ್ರೆ,
ಏನಂದ್ರೆ ಸರ್, ಬಯಲಾಟ ಭಾರತ.
ಬಯಲಾಟ ಭಾರತ.
ಹಂಗಾರೆ ಈಗ ಅದನ್ನ ಕಂಟಿನ್ಯೂ ಮಾಡೋಣ ಸರ್. ಮಾತು ಒಂದು ಟೀ ಕುಡಿ ಸರ್ ಪ್ಲೀಸ್.
Yes.
ಒಳ್ಳೆ ಮಾತು ಹೇಳಿದ್ರಲ್ಲ ಸರ್ ನೀವು.